ವಿಜಯಪುರ ನಗರೋತ್ಥಾನ ಯೋಜನೆಯಡಿ ಸಿಸಿ ರಸ್ತೆಗಳ ನಿರ್ಮಾಣಕ್ಕೆ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅನುಮೋದನೆಗೆ ಕಳುಹಿಸಿದ್ದ ಅವರ ಅವಧಿಯಲ್ಲಿ ಕ್ರಿಯಾಯೋಜನೆ ಅನುದಾನದಡಿ ಸಿಸಿ ರಸ್ತೆಗಳು ತಯಾರಿಸಿ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಪುರಸಭೆ ಸದಸ್ಯ ಸಿ.ಎಂ. ರಾಮು ಹೇಳಿದರು. ವಿಜಯಪುರ ಪಟ್ಟಣದ 8ನೇ ವಾರ್ಡಿನಲ್ಲಿ ನಗರೋತ್ಥಾನ ಯೋಜನೆಯಡಿ ನಿರ್ಮಾಣಗೊಳ್ಳುತ್ತಿರುವ ಸಿಸಿ ರಸ್ತೆಗಳ ಪರಿಶೀಲನೆಯ ವೇಳೆ ಅವರು ಮಾತನಾಡಿದರು. ರಸ್ತೆಗಳಿಗೆ ನಗರೋತ್ಥಾನ ಯೋಜನೆಯಡಿ ಪಟ್ಟಣದಲ್ಲಿ ಹದಗೆಟ್ಟಿದ್ದ ಮಂಜೂರಾಗಿದೆ. ಆದರೆ ಇದರಿಂದ ಕೆಸರುಗದ್ದೆಗಳಂತಿದ್ದ ಗುಂಡಿಮಯವಾದ ರಸ್ತೆಗಳು ಈಗ ಸಿಮೆಂಟ್ ಕಾಂಕ್ರೀಟ್ ಕಂಡಿದ್ದು, ಸ್ಥಳೀಯರ ನಿತ್ಯ ಜೀವನಕ್ಕೆ ಸಹಕಾರಿಯಾಗಿದೆ. ಹಿಂದಿನ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅವರ ಅವಧಿಯಲ್ಲಿ ಎಲ್ಲಾ ರಸ್ತೆಗಳಿಗೂ ಕ್ರಿಯಾಯೋಜನೆ ಶಂಕುಸ್ಥಾಪನೆಯನ್ನು ಮಾಡಲಾಗಿತ್ತು. 3 ವರ್ಷಗಳ ನಂತರ ಅನುಮೋದನೆಗೊಂಡು ಕಾಮಗಾರಿಗಳು ಅನುಮೋದನೆಗಾಗಿ ತಯಾರಿಸಿ ನಡೆಯುತ್ತಿವೆ ಎಂದರು. ಕಳುಹಿಸಿ. ಜೆಡಿಎಸ್ ಮುಖಂಡ ಎಸ್.ಆರ್.ಎಸ್. ಬಸವರಾಜ್ ಮಾತನಾಡಿ, ಪಟ್ಟಣದಲ್ಲಿನ ರಸ್ತೆಗಳು ಅಭಿವೃದ್ಧಿಯಾಗಬೇಕು ಎನ್ನುವ ಉದ್ದೇಶದಿಂದ ಹಿಂದಿನ ಪುರಸಭೆ ಅಧ್ಯಕ್ಷರುಗಳಾಗಿದ್ದ ರಾಜೇಶ್ವರಿ ಭಾಸ್ಕರ್ ಹಾಗೂ ವಿಮಲ ಬಸವರಾಜ್ ಅವರ ಅವಧಿಯಲ್ಲಿ, ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅವರ ಅವಧಿಯಲ್ಲಿ ಬಿಜೆಪಿ ಸರಕಾರದಲ್ಲಿ ನಗರೋತ್ಥಾನದಡಿ 4.5 ಕೋಟಿ ಅನುದಾನ ಮಂಜೂರಾಗಿತ್ತು. ಅದರಲ್ಲಿ 2 ಕೋಟಿ 25 ಲಕ್ಷ ಅನುದಾನ ಬಳಕೆ ಮಾಡಿಕೊಂಡು ಪಟ್ಟಣದಲ್ಲಿ ವಿವಿಧ ವಾರ್ಡುಗಳಲ್ಲಿ ಕಾಮಗಾರಿ ನಡೆಸಿದ್ದಾರೆ. ಉಳಿದ 2 ಕೋಟಿ 25 ಲಕ್ಷ ವೆಚ್ಚದಲ್ಲಿ ಪೈಪ್ಲೈನ್, ಚರಂಡಿ ಕಾಮಗಾರಿಗಳು ಹಾಗೂ ಸಿಸಿ ರಸ್ತೆಗಳು ನಡೆಯುತ್ತಿವೆ. ಅಲ್ಪಸಂಖ್ಯಾತರ ಅನುದಾನದಲ್ಲಿಯೂ ಅಭಿವೃದ್ಧಿ ಮಾಡಲಾಗಿದೆ. ಕೋಲಾರ ಮುಖ್ಯರಸ್ತೆಯನ್ನು ಅಗಲೀಕರಣವನ್ನು ಮಾಡಬೇಕೆಂಬ ಬೇಡಿಕೆಯನ್ನು ಹಿಂದಿನ ಶಾಸಕರು ಇಟ್ಟಿದ್ದರು. ಈಗ ಕಾರ್ಯಗತವಾಗಿರುವುದು ಸಂತಸ ತಂದಿದೆ ಎಂದರು. ಪುರಸಭೆ ಸದಸ್ಯರಾದ ಎಂ. ಕೇಶವಪ್ಪ, ಶ್ರೀರಾಮಪ್ಪ, ಮಾಜಿ ಪುರಸಭೆ ಸದಸ್ಯ ಮರವೆ ನಾರಾಯಣಸ್ವಾಮಿ, ಜೆಡಿಎಸ್ ಮುಖಂಡರಾದ ಮಂಜುನಾಥ್, ಗುಜೇಂದ್ರಪ್ಪ, ಆಸೀಫ್ ಪಾಷಾ, ಸೀನಪ್ಪ, ಪ್ರಭಾಕರ್ ಮುಂತಾದವರು ಹಾಜರಿದ್ದರು.
ನನ್ನ ಹೆಸರು ಸಿಎಂ ರಾಮು, 8ನೇ ವಾರ್ಡಿನ ಪುರಸಭಾ ಸದಸ್ಯರು, ಜೆಡಿಎಸ್ ಪಕ್ಷದಿಂದ ಆಯ್ಕೆಯಾಗಿರುವಂಥ ಒಬ್ಬ ಪುರಸಭಾ ಸದಸ್ಯನಾಗಿ ನಮ್ಮ ಈ 8ನೇ ವಾರ್ಡಿನಲ್ಲಿ ರಸ್ತೆ ಕಾಮಗಾರಿಗಳನ್ನು ಮಾಡಿದ್ದು. ಈ ಕಾಮಗಾರಿಗಳ ಉಸ್ತುವಾರಿ ಮತ್ತು ಇದರ ಕಾಮಗಾರಿಯ ಆಯೋಜನೆ ಮತ್ತು ಅನುದಾನ ತಂದಿರುವಂತಹ ಸರ್ಕಾರ ಏನಾದರೂ ಇದ್ದರೆ ಅಂದ್ರೆ ನಮ್ಮ ಜೆಡಿಎಸ್ ಪಕ್ಷದ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ನಿಸರ್ಗ ನಾರಾಯಣಸ್ವಾಮಿ ಅಣ್ಣನವರ ಅನುದಾನ ಅಡಿಯಲ್ಲಿ ಈ ಕಾಮಗಾರಿಗಳು ನಡೆದಿವೆ. ವಿಜಯಪುರದಲ್ಲಿ 4 ಕೋಟಿಗೂ ಹೆಚ್ಚಿನ ಅನುದಾನ ನೀಡಿದ ನಮ್ಮ ನಿಸರ್ಗ ನಾರಾಯಣಸ್ವಾಮಿ ಅಣ್ಣನವರ ಶಾಸಕ ಸ್ಥಾನದಲ್ಲಿದ್ದಾಗ ಕಾಮಗಾರಿಗಳು ನಡೆದಿವೆ. 23 ವಾರ್ಡುಗಳಲ್ಲೂ ನಗರೋತ್ಥಾನ ಕಾಮಗಾರಿಗಳು ನಡೆದಿವೆ. ವಿಶೇಷವಾಗಿ ನಮ್ಮ ವಿಜಯಪುರದ ಜೆಡಿಎಸ್ ಮುಖಂಡರಾದಂತಹ ಮಾಜಿ ಉಪಾಧ್ಯಕ್ಷರು ಹಾಗೂ ಮಾಜಿ ಸದಸ್ಯರು, ಪುರಸಭಾ ಸದಸ್ಯರಂತ ಮರವೆ ನಾರಾಯಣಸ್ವಾಮಣ್ಣವರು ಹಾಗೂ ಮಾಜಿ ಉಪಾಧ್ಯಕ್ಷರು, ಹಾಲಿ ಪುರಸಭಾ ಸದಸ್ಯರಾದಂತಹ ನಮ್ಮ ಕೇಶವಣ್ಣವರು ಹಾಗೂ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂಥ ಆಸಿಫ್ ಪಾಷರವರು ಮತ್ತು ಹಿರಿಯ ಮುಖಂಡರಾದಂತಹ ಮಂಜುನಾಥ್ ಅಣ್ಣರವರು ಮತ್ತು ಭುಜೇಂದ್ರಣ್ಣವರು, ಪುರಸಭಾ ಸದಸ್ಯರಾದಂಥ ಶ್ರೀರಾಮಣ್ಣವರು ಮತ್ತು ನಮ್ಮ ಜೆಡಿಎಸ್ ಮುಖಂಡರಾದಂಥ ಸೀನಣ್ಣವರು ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ಬಸವರಾಜಣ್ಣವರು ಹಾಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಯುವ ಮುಖಂಡರಾದ ಪ್ರಕಾಶ್ ಅಣ್ಣವರು ಮತ್ತು ನಮ್ಮ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಹಿರಿಯ ಮುಖಂಡರೆಲ್ಲ ಎಲ್ಲ ಹರೀಶ್ ಅವರು, ಎಲ್ ಸೀನಣ್ಣವರು, ಬಾಲಾಜಿರಾವ್ರವರು ಎಲ್ಲರೂ ನಮ್ಮ ಜೆಡಿಎಸ್ ಪಕ್ಷದ ಒಂದು ಆಶೀರ್ವಾದದಿಂದ ನಾನು ಪುರಸಭೆ ಸದಸ್ಯನಾಗಿರುವೆ. ಆ ಸದಸ್ಯ ಸ್ಥಾನದಿಂದ ಇವರೆಲ್ಲ ಆಶೀರ್ವಾದದಿಂದ ಈ ಕಾಮಗಾರಿಗಳನ್ನು ಮಾಡ್ತಾ ಇರುವೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಇವರೆಲ್ಲ ಒಂದು ನನ್ನ ಆಶೀರ್ವಾದ ಅಂತ ತಿಳಿಸುತ್ತಾ, ಮತ್ತು TSP ಯೋಜನೆ ಅಡಿಯಲ್ಲಿ 28 ಲಕ್ಷ ರೂಪಾಯಿ ಅನುದಾನ ನಡೆದಲ್ಲಿ ಕೆಲಸ ನಡೆದಿರೋದಂಥದ್ದು.
ಐದು ಕ್ಯಾನ್ವಸ್.
ಈ ಕಾಮಗಾರಿಯಲ್ಲಿ ನನಗೆ 6 ಕಾಮಗಾರಿ ಆಗಿರೋದು, ಆದರೆ 4 ಕಾಮಗಾರಿ ಮಾತ್ರ ಆಗಿರೋದು. ವಿಚಾರ ಕೇಳೋಕೆ ಹೋದರೆ TSP ಯೋಜನೆ ಅಡಿಯಲ್ಲಿ ನಿಮಗೆ 28 ಲಕ್ಷದಲ್ಲಿ ಈ 4 ರಸ್ತೆನೇ ಕೆಲಸ ಆಗಿರೋದಂತ ಕಾಂಟ್ರಾಕ್ಟ್ದಾರರು ಈ ಥರ ನಮ್ಗೆ ಸಬೂಬು ಹೇಳಿದ್ದಾರೆ. ಅದರಲ್ಲೂ ನಾನು ಕಾಮಗಾರಿ ಮಾಡಿಸ್ಕೊಂಡೇ ಬರ್ತಾ ಇದ್ದೀನಿ. ಇತರೆ ವಾರ್ಡುಗಳಲ್ಲೂ ಕೆಲಸ ಅವರವರು ಏನೇ ಕೆಲಸ ಮಾಡ್ಕೊತವ್ರು ಅನ್ನೋದು ನಮ್ಮ ವಿಚಾರ ಯಾರೂ ಗೊತ್ತಾ ಇಲ್ಲ. ಪುರಸಭೆಯಲ್ಲಿ ವಿಚಾರಗಳು ಗೊತ್ತಾಗ್ತಾ ಇಲ್ಲ. ನಮ್ಮ ಶಾಸಕರಾದಂಥ ನಿಸರ್ಗ ನಾರಾಯಣಸ್ವಾಮಣ್ಣವರು ಶಂಕುಸ್ಥಾಪನೆ ಮಾಡಿದ್ದೇ ಇದೇ ವಾರ್ಡಲ್ಲಿ. ವಿಜಯಪುರ 23 ವಾರ್ಡು ಸೇರಿ ಒಂದೇ ಜಾಗದಲ್ಲಿ ಪೂಜೆ ಪುರಸ್ಕಾರ ಮಾಡಿದ್ದು ಇದೇ ರಸ್ತೆಯಲ್ಲಿ ಶಂಕುಸ್ಥಾಪನೆ ಮಾಡಿ ಇವಾಗ ನಡೀತಾ ಇರೋದು ನಗರತ್ವನ ಕಾಮಗಾರಿಗಳು. ವಿಜಯಪುರದಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ಹೊಸ ಚರಂಡಿ ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲ ವಾರ್ಡುಗಳಲ್ಲಿ ನಡೀತಾ ಇರೋದು ನಮ್ಮ ನಗರೋತ್ಥಾನ ಕಾಮಗಾರಿಗಳನ್ನು ಆಯೋಜನೆ ಮಾಡಿದ್ದೆ ನಮ್ಮ ನಿಸರ್ಗ ನಾರಾಯಣಸ್ವಾಮಣ್ಣವರು ಅಂತ ನಾವು ಈ ಮೂಲಕ ನಾವು ಮಾಧ್ಯಮದ ಮೂಲಕ ನಾವು ತಿಳಿಸ್ತಾ ಇದ್ದೀರಿ.
ಜಾತ್ಯತೀತ ಜನತಾದಳದ ಮುಖಂಡನಾಗಿ ನಾನು ಇವತ್ತು ಒಂದೆರಡು ಮಾತನ್ನು ಆಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂತಂದರೆ ಇವತ್ತು ವಿಜಯಪುರದಲ್ಲಿ ಜಾತ್ಯತೀತ ಜನತಾದಳದ ಶಾಸಕರಾದಂಥ ನಿಸರ್ಗ ನಾರಾಯಣಸ್ವಾಮಿಯವರ ಅವಧಿಯಲ್ಲಿ ಹಾಗೂ ಬಿಜೆಪಿ ಸರ್ಕಾರದಲ್ಲಿ ಇದ್ದಂಥ ಒಂದು ಅವಧಿಯಲ್ಲಿ 4 ಕೋಟಿ ನಗರೋತ್ಥಾನದ ಕಾಮಗಾರಿ ಈಗಾಗಲೇ ನಡೀತಾ ಇದೆ. ಹಿಂದೆ ರಾಜೇಶ್ವರಿ ಭಾಸ್ಕರ್ ಅವರು ಹಾಗೂ ವಿಮಲಾ ಬಸವರಾಜ್ರವರು ಅಧ್ಯಕ್ಷ ಆಗಿದ್ದಂಥ ಒಂದು ಅವಧಿಯಲ್ಲಿ ಈ 23 ವಾರ್ಡಿನ ಕಾಮಗಾರಿ ನಡೀತು. 2.25 ಕೋಟಿಯ ಕಾಮಗಾರಿ ಈಗಾಗಲೇ ನಡೆದಿತ್ತು. ಇನ್ನು 2.25 ಕೋಟಿಯ ಕಾಮಗಾರಿ ಬಾಕಿ ಇದ್ದಿದ್ದರಿಂದ ಆ ಕಾಮಗಾರಿ ಇವತ್ತು ನಡೀತಾ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಮ್ಮ ಜನಪ್ರಿಯ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅವರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಅಂತ ಹೇಳಕ್ಕೆ ನಾವೆಲ್ಲರೂ ಖುಷಿ ಪಡಬೇಕಾಗ್ತದೆ. ಯಾಕೆ ಅಂತಂದರೆ ನಾವೆಲ್ಲ ಜೆಡಿಎಸ್ನ ಮುಖಂಡರಾಗಿರೋದ್ರಿಂದ ಅವರು ಮಾಡಿದಂಥ ಕಾಮಗಾರಿಯನ್ನು ಇವತ್ತು ನಾವು ಹೇಳಿದ್ರೆ ಮಾತ್ರ ಜನಗಳಿಗೆ ಗೊತ್ತಾಗ್ತದೆ. ಯಾಕೆಂತಂದರೆ ಈ ಕಾಮಗಾರಿ ಯಾವಾಗ ನಡೀತು, ಯಾವ ಅವಧಿಯಲ್ಲಿ ಬಂತು ಅಂತ ಗೊತ್ತಿಲ್ಲ. ಯಾಕೆಂದರೆ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಜಾತ್ಯತೀತ ಜನತಾದಳದ ನಿಸರ್ಗ ನಾರಾಯಣಸ್ವಾಮಿ ಅವರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಏನು ಕಾಮಗಾರಿ ವಿಜಯಪುರದಲ್ಲಿ 23 ವಾರ್ಡಲ್ಲಿ ಪೈಪ್ಲೈನ್ ಇರ್ಬೋದು, ಚರಂಡಿ ಇರ್ಬೋದು, ಎಲ್ಲ ಕಾಮಗಾರಿ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೆಲವು ಕಾಮಗಾರಿ ಈಗೂ ಸಹ ಆಗಿದೆ. ಅದು ಅಲ್ಪಸಂಖ್ಯಾತರ ಒಂದು ಅನುದಾನದಲ್ಲಿ ಆಗಿರ್ತಕ್ಕಂಥ ಒಂದು ಅವಧಿ ಬಿಟ್ಟರೆ ಬೇರೆ ಯಾವುದೇ ಕಾಮಗಾರಿಯಲ್ಲಿ ಆಗಿಲ್ಲ ಅಂತ ನನ್ನ ಒಂದು ಅನಿಸಿಕೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನಿವತ್ತು ಕೋಲಾರ ರೋಡು ಡಬಲ್ ರೋಡ್ ಆಗ್ತಾ ಇದೆಯೋ ಅದಕ್ಕೂ ಸಹ ನಮ್ಮ ಶಾಸಕರ ಒಂದು ಅನುದಾನ, ಅವರ ಒಂದು ಶಕ್ತಿಯಾನುಸಾರವಾಗಿ ಅವರು ಸಹ ಆ ಒಂದು ಕಾಮಗಾರಿಗೆ ಅವರ ಅವಧಿಯಲ್ಲೂ ಅದು ಸಹ ಆಗಿತ್ತು. ಅದನ್ನು ಮುಂದುವರೆದ ಭಾಗವಾಗಿ ಈಗಿರ್ತಕ್ಕಂಥ ಶಾಸಕರು ಮಾಡಿರಬಹುದು ಅಂತ ನನ್ನ ಒಂದು ಅನಿಸಿಕೆ ಆಗಿರ್ತದೆ. ಅದಕ್ಕಾಗಿ ನಮ್ಮ ಏನು ಅವಧಿಯಲ್ಲಿ ಆಗಿತ್ತು ಆ ಒಂದು ಕಾಮಗಾರಿ ಇವತ್ತು ನಮ್ಮ 8ನೇ ವಾರ್ಡ್ನ ರಾಮು ಅವರ ಒಂದು ವಾರ್ಡ್ನಲ್ಲೂ ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಎಲ್ಲ ಪಕ್ಷದ ಮುಖಂಡರಿಗೆ ಸಂತೋಷ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದ.